ಕಳೆದ ವಿಧಾನಸಭೆ ಚುನಾವಣೆ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಮತದಾನ ಆದ ಬಗ್ಗೆ ಮಾಹಿತಿಯನ್ನು ಧಾರವಾಡ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ವರೂಪ್ ಅವರು ಪಡೆದರು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಕಲಘಟಗಿ ಪಟ್ಟಣದ ಗಾಂಧಿನಗರದ ಮತಗಟ್ಟೆ ಕೇಂದ್ರಗಳಿಗೆ ಭೇಟಿ ನೀಡಿದ ಅವರು, ಕಳೆದ ಚುನಾವಣೆಯಲ್ಲಿ ಎಷ್ಟು ಮತದಾನ ಆಗಿದೆ ಮತ್ತು ಅತ್ಯಂತ ಕಡಿಮೆ ಮತದಾನ ಆದ ಬಗ್ಗೆ ಮಾಹಿತಿ ಪಡೆದರು. ನಂತರ ಸ್ಥಳೀಯ ಅಧಿಕಾರಿಗಳು ಮತ್ತು ಅಲ್ಲಿಯ ಜನರೊಂದಿಗೆ ಮಾತನಾಡಿ ಅವರು, ಈ ಸಾರಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಹೆಚ್ಚು ಮತ ಚಲಾಯಿಸುವಂತೆ ಪ್ರೇರೇಪಿಸುವುದು ಮತ್ತು ಮತದಾರರಲ್ಲಿ ಜಾಗೃತಿ ಮೂಡಿಸತಕ್ಕಂಥ ಕೆಲಸ ಕುರಿತು ಸಲಹೆ ನೀಡಿದರು.
ಬೂತುಗಳನ್ನ ಚೆಕ್ ಮಾಡ್ತಾ ಇದ್ದೀನಿ. ಒಂದು ಪರಿಶೀಲನೆ ಮಾಡಿ ಏನು ಇಶ್ಯೂಸ್ ಇದೆ ಅಂತ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಒಂದು ಪ್ರತಿಕ್ರಿಯೆ ಮಾಡಿದ್ರೆ ಜನಗಳನ್ನ ಮನವೊಲಿಸೋದಕ್ಕೆ ಯಾವ ಥರ ಅಡ್ರೆಸ್ ಮಾಡಿ ಅವ್ರನ್ನ ನಮ್ಮ ವೋಟಿಂಗ್ ಟರ್ನ್ಔಟ್ನ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳಿ ಅದಕ್ಕೋಸ್ಕರ ಬಂದಿದ್ದು. ಬಂದು ಎಲ್ಲ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಎಲ್ಲ ಇದೆಯಾ ಅಂತಲೂ ನೋಡುವಂಗಾಗತ್ತೆ. ಸೊ ಎಷ್ಟು ಕನ್ವೀನಿಯೆಂಟ್ ಆಗುತ್ತೆ, ಎಷ್ಟು ಕಂಫರ್ಟಬಲ್ ಆಗುತ್ತೆ ಅಂತ ನೋಡೋಣ ಅಂಥೇಳಿ ಅದಕ್ಕೆ ಸ್ಪೆಸಿಫಿಕ್ಕಾಗಿ ಬಂದಿದ್ದು.
ಮೊದಲೇ ಮಾಹಿತಿ ಇತ್ತೇನ್ರಿ ಮೇಡಮ್ ಇದು ಏನಾದರೂ ನಿಮಗೆ?
ಅಲ್ಲ, ನಮ್ಮದು ಲಿಸ್ಟ್ ಇದೆ ಅಲ್ಲ, ನಾವು Last time voter percentage ಎಷ್ಟಾಯಿತು ಅಂತ ಹೇಳಿ ನಾವು ಅದರಲ್ಲಿ ಒಂದು 95 ಐಡೆಂಟಿಫೈ ಮಾಡಿದ್ದೀವಿ.
Okay okay. ಓಹೋ, ಎಸ್ ಮೇಡಮ್. ಓಕೆ.
ಈ 95ರಲ್ಲಿ ಸ್ವಲ್ಪ ವಿಶೇಷವಾಗಿ ಒತ್ತು ನೀಡ್ತಾ ಇದ್ದೀವಿ.
ಹ್ಞೂ ರೀ.
ಅಲ್ಲಿ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ರೆ ನಮ್ಮ ಆ್ಯಾವ್ರೇಜ್ ಜಿಲ್ಲೆಯಲ್ಲಿ ಏನು ಶೇಕಡ 70 ಇದೆ ಅದನ್ನು ಹೆಚ್ಚಿಸ್ಬೋದು ಅಂತ ಹೇಳಿ.
ಕಲಘಟಗಿ ಒಳಗೆ ಎಷ್ಟು ಮತಗಟ್ಟೆ ಒಳಗೆ ಈ ಥರ ಇದೆ ಮೇಡಮ್?
ಅರೆಬಸವನಕೊಪ್ಪ ಒಂದು, ಇಲ್ಲೊಂದು,
ಓಕೆ
ಬಿದರಗಡ್ಡಿ ಒಂದು, ಮಿಶ್ರಿಕೋಟಿ ಎರಡು, ಟೋಟಲ್ ಐದು ಇದೆ.
ಮಿಶ್ರಕೋಟಿ ಎರಡಿದೆ ಅಲ್ಲ, ಮಿಶ್ರಕೋಟಿ ಎರಡು ಮತ್ತು ಇನ್ನೊಂದಿದೆ.
ಹಾಂ, ಎಸ್ ಮ್ಯಾಮ್. ಬಿದರಗಡ್ಡಿ ಮುಕ್ಕಲ್ ಪಂಚಾಯತಿ.
okay okay, thank you madam.
ಹಾಂ, ಮುಕ್ಕಲ್ ಪಂಚಾಯತಿ ಮಾಡೋದು ಅಂದರೆ.